ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀನಿವಾಸಾಯ ನಮಃ. ಓಂ ಲಕ್ಷ್ಮೀಪತಯೇ ನಮಃ. ಓಂ ಹನಾಮಯಾಯ ನಮಃ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ಹೊಸದಾಗಿ ಒಂದು ದೇವಸ್ಥಾನ ಕಟ್ತಿದ್ದಾರೆ, ಅದು ಎಲ್ಲಿ ಏನು ಅಂತ ಹೇಳ್ತೀನಿ. ಹೊಸದಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಶಿವಕುಮಾರ್. ನೀವು ನೋಡ್ತಿರೋದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಆಲಯ. ಇದು ಇದು ಇರೋದು begurhobli vittasandara ಅನ್ನೋ ಊರಲ್ಲಿದೆ. ಇದು ಹೊಸದಾಗಿ ನಿರ್ಮಾಣ ಮಾಡ್ತಿರೋದು. ಇದು ಹಳೇದು ಒಂದು ದೇವಸ್ಥಾನ ಇತ್ತು ಈ ಜಾಗದಲ್ಲಿ. ರೀಕನ್ಸ್ಟ್ರಕ್ಷನ್ ಅಂದ್ರೆ ಆ ಹೊಸದಾಗಿ ಎಲ್ಲ ಹೊಸದಾಗಿ ಮಾಡ್ತಾ ಇರೋದು. ಈ ಪ್ಲೇಸಲ್ಲಿ ಒಂದು ದೇವಸ್ಥಾನ ಇತ್ತು ಮೊದಲು, ತುಂಬಾ ವರ್ಷಗಳಿಂದ ಇತ್ತಂತೆ. ಅದು ತೆಗೆದು ಬಿಟ್ಟು ಮತ್ತೆ ಹೊಸದಾಗಿ ಒಂದು ನಿರ್ಮಾಣ ಮಾಡಿರೋದು. ಇಲ್ಲಿ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣ್ತಿರೋದು ಏನಂದ್ರೆ ಈ ಆಂಜನೇಯ ಸ್ವಾಮಿ. ಈ ಊರ್ನ ನೋಡಿದ್ರೆ ಕೈ ಎತ್ತಿ ಮುಗಿಯೋ ತರಾನೇ ಕಾಣಿಸುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ರೋಡಲ್ಲಿ ಹೋಗೋರೆಲ್ಲ ಅಟ್ರಾಕ್ಟಿವ್ ಆಗಿ ಕರೀತಾ ಇದೆ. ನೀವು ಬಂದು ನೋಡ್ಬೋದು. ಇದು ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿದೆ ಈ ದೇವಸ್ಥಾನ. ಇನ್ನ ಕಂಪ್ಲೀಟ್ ಆಗಿಲ್ಲ, ಕೆಲಸ ತುಂಬಾ ಬಾಕಿ ಇದೆ. ಈ ಆಲಯ ಜನವರಿ ಆ ಮಧ್ಯದಲ್ಲಿ ಓಪನ್ ಆಗುವ ಸಂಭಾವನೆಗಳಿದೆ. ಇನ್ನ ಸ್ವಲ್ಪ ಕೆಲಸಗಳೆಲ್ಲ ನಡೀತಾ ಇದೆ. ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿದೆ, ನೋಡಿ ನೀವು, ಎಕ್ಸಲೆಂಟ್ ಆಗಿದೆ ಜಾಗ. ಇಲ್ಲಿ ಪಾರ್ಕ್, ಗಾರ್ಡನ್ ಎಲ್ಲ ಮಾಡ್ತಿದ್ದಾರೆ. ಇಲ್ಲಿ ತುಂಬಾ ದೊಡ್ಡ ಪ್ಲೇಸ್ ಇದು. ತುಂಬಾ ಬ್ಯೂಟಿಫುಲ್ ಆಗಿ ರೆಡಿ ಮಾಡ್ತಿದ್ದಾರೆ. ತುಂಬಾ ಎತ್ತರದಲ್ಲಿದೆ ಈ ದೇವಸ್ಥಾನ, ಎಕ್ಸಲೆಂಟ್ ಆಗಿದೆ. ನೀವು ತಪ್ಪದೆ ಈ ರೋಡಲ್ಲಿ ಬಂದಾಗ, vittasandara ಬಂದಾಗ ನೀವು ಈ temple ನ ವಿಸಿಟ್ ಮಾಡಿ. ಗೂಗಲ್ ಅಲ್ಲಿ vittasandara Venkateshwara Swamy devalayam ಅಂದ್ರೆ ಗೂಗಲ್ ಅಲ್ಲಿ ಇಲ್ಲಿ ಕರ್ಕೊಂಡ್ ಬರುತ್ತೆ.
ಈ ದೇವಸ್ಥಾನಕ್ಕೆ ತುಂಬಾ ಕೆಲಸ ಬ್ಯಾಲೆನ್ಸ್ ಇದೆ, ಇನ್ನು ನಡೀತಾನೆ ಇದೆ. ಯಾರಾದ್ರೂ ಧನ ಸಹಾಯ ಮಾಡ್ಬೇಕಂತ ಇದ್ದಲ್ಲಿ ಈ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದೇ ವಿಡಿಯೋಲ್ಲಿ ಅವ್ರ ಕಾಂಟ್ಯಾಕ್ಟ್, ಅವರು ಅಕೌಂಟ್ ಡೀಟೇಲ್ ಎಲ್ಲ ಬರುತ್ತೆ. ಅಡ್ರೆಸ್ ನಾನು ಕೆಳಗಡೆ ಮೆನ್ಷನ್ ಮಾಡಿದ್ದೀನಿ. ಅಡ್ರೆಸ್ ಅಲ್ಲಿ ನೀವು ಬಂದು ಅಲ್ಲಿ ನೋಡಿ, ನಿಮಗೆ ಏನು ನಿಮ್ಮ ಕೈಯಲ್ಲಾಗುತ್ತೆ ಅದು ಸಹಾಯ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ಇಷ್ಟವಾದ್ರೆ ನೋಡಿ ಹಾಗೆ ಹೋಗ್ಬೇಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next video.